ನಮ್ಮವನಂತ ಪೆದ್ರ ಯಾರು ಇಲ್ಲ. ಆಕಿಗೆ ಏನು ಗೊತ್ತೂ ಆಗಂಗಿಲ್ಲ.
ನನ್ನ ಪ್ರೀತಿ ಇವನಿಗೆ ಪೆದ್ದತನ ಆಗಿ ಕಂಡತಿ. ಹಾಂ, ಎಂಥ ಮಗ! ನನ್ನ ನಿಜವಾಗ್ಲೂ ನನ್ನ ಮಗ ಪ್ರೀತಿ ಮಾಡ್ತಾನಂತ ಅನ್ಕೊಂಡಿದ್ದೆ. ಆದ್ರೆ ಇವ ನನ್ನ ಮ್ಯಾಗ ಪ್ರೀತಿ ಇಟ್ಕೊಂಡಿಲ್ಲ. ಅಂದ್ರೆ ನಾನು ಇವನು ಬೇಕು ಬೇಡಿಕೆಗೆ ಪೂರೈಸಕ್ಕೆ ಮಾತ್ರ ಈ ತಾಯಿ ಬೇಕಾಗಿತ್ತು ಇವಂಗ.
ಈಗ ಅದೆಲ್ಲ ಬಿಡು. ಓ, ಒಂದ್ 2-3 ದಿನ ಎತ್ತಾಗ ಹೋಗು ನಡಿ. ಸುಮ್ಮನೆ ಬ್ಯಾಸರ ಆಗ್ಬಿಟ್ಟತಿ. ಆಕಿ ಬಗ್ಗೆ ಏನು ಮಾತಾಡಿದ್ರ ಏನು, ಏನ್ ಬಿಟ್ರ ಏನು, ಒಂಥರ ಪೆದ್ದದಳ ಆಕಿ. ತಗೊಂಡ್ ಏನ್ ಮಾಡುದು?
ಅಲ್ಲ, ನೀ ನನ್ನ ಮದುವೆ ಆಗ್ತೀನಿ ಅಂತೀರಿ, ನಿಮ್ಮ ಹಿಂಗೆ ಸುಮ್ ಬಿಡ್ತಾನ? ಅಟ್ಟಕ್ಕೂ ಆಕಿಗೆ ಒಂದು ಮಗು ಆಗೈತಿ ಈಗ.
ಆದ್ರ ಅಲ್ಲಿ ಏನ್ ಮಾಡಕ್ಕಾಗತ್ತ? ಏ, ನಮ್ಮವನ ಆಕಿನ ಸೊಸಿ ಅಂತ ಒಪ್ಕೊಂಡಿಲ್ಲ.
ಗೌಡ್ರ, ಕರೆ ಹೇಳ್ರಿ, ಆ ಕೂಸು ನಿಮಗೆ ಹುಟ್ಟೈತೆ ಏನು ಹುಟ್ಟಿಲ್ಲ?
ಹೌದು, ನನಗ ಹುಟ್ಟೈತಿ. ಆದ್ರೆ ಆಕಿ ನಾ ಲಗ್ನ ಆಗಕ್ಕೆ ಇಷ್ಟನೇ ಇದ್ದಿದ್ದಿಲ್ಲ.
ಈಗ ನಾನು ಕೂಡ ಚಕ್ಕಂದ ಆಡಿ ಮುಂದೊಂದು ದಿನ ಮತ್ತು ನನಗೂ ಹಿಂಗ ಅನ್ನೋರು ನೀವು.
ಓ, ಅದು ಸಪ್ಪನ ಬ್ಯಾಳಿ, ನೀನು ರಸಗುಲ್ಲ. ರಸಗುಲ್ಲಾಕು ಸಪ್ಪನ ಬ್ಯಾಳಿಗೂ ಭಾಳ ಅಜಗಜಾಂತರ ವ್ಯತ್ಯಾಸ ಐತಿ, ಅದನ್ನ ತಿಳ್ಕೊಂಬದ್ಲೆಕ್ಕ.
ರಾಘು, ನನ್ನ ನಂಬಿಕೆಗೆ ಮೋಸ ಮಾಡಿಬಿಟ್ಟೆಲ್ ನೀನು. ರಾಘು,
ಅವ್ವ, ನೀ ಯಾಕೆ ಇಲ್ಲಿ ಬರಕ್ ಹೋಗಿದ್ದಿ?
ನಿನ್ನ ಮನೆಗೆ ಕರ್ಕೊಂಡು ಹೋಗೋಣಂತೆ ಬಂದೆ.
ನನಗೂ ನೀನ್ ಬಿಟ್ಟಿರಕ್ ಆಗಂಗಿಲ್ಲ. ಆದ್ರ ಎಲ್ಲಾರು ನಿನಗ್ ಮಗ ಹುಟ್ಟ್ಯಾನ ಮಗ ಹುಟ್ಟ್ಯಾನ ಅಂತ ಅಂತಿದ್ರಲ್ಲ, ನನಗದು ಒಂಥರ ಚಿತ್ರಹಿಂಸೆ ಅನ್ಸಕತ್ವಿ. ನನ್ನದು ಅಲ್ದೇ ಇರೋ ಮಗನ ನಂದಂತೆ ಹೆಂಗ ಒಪ್ಕೊಲ್ ಬೇವ ನಾನು? ಯವ್ವ, ನನ್ನ ಎದಕ್ ಕೊಡದಿ ನೀನು?
ಸಣ್ಣ ವಯಸ್ಸಿನಾಗ ತಿದ್ದಿ ಬುದ್ಧಿ ಹೇಳಿದ್ನಿ ಅಂದ್ರೆ ಇವತ್ತಿನ ದಿನ ನೀ ನನಗೆ ಪೆದ್ದೆ ಅಂತಿದ್ದಿಲ್ಲ. ನಾನು ನಿನ್ನ ಕಣ್ಣಿ ಪೆದ್ದೆ ಹಾಕಂತೀನ. ನನ್ನ ಪ್ರೀತಿ ನಿನಗೆ ಪೆದ್ದತನ ಕಾಣುತ್ತ. ನನ್ನ ಮಗ ನನ್ನ ಮಗ ಅಂತ ನಂಬಿದ್ದಕ್ಕೂ ನನಗೆ ಬೇಷ್ ಮಾಡಿದಿ. ನನ್ನ ಪ್ರೀತಿ ನಿನಗೆ ಒಂಥರ ಹಿಂಸೆ ಆಗುತ್ತಲ್ಲ.
ಮರಿಗೆ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊಂಡಿ.
ನಾನು ನನ್ನ ಮಗ ಅಂತೇಳಿ ತಲೆ ಮ್ಯಾಗ ಇಟ್ಕೊಂಡು ಹೊತ್ತಿ ತಿರುಗಿದೆ. ಆದ್ರೆ ನೀನು ನನ್ನ ಬಗ್ಗೆ ಏನೂ ಇಟ್ಕೊಂಡಿಲ್ಲ. ನಿಮ್ಮಪ್ಪ ಅಂದ ಅಂತಿದ್ದ, ಆದ್ರೆ ಯಾರ ಮಾತು ಕೇಳಿಲ್ಲ ನಾನು. ನನ್ನ ಮಗ ಚಂದಗಿರ್ಲಿ, ಎಲ್ಲಾರ್ಕಿನ್ನ ಮ್ಯಾಲಿರ್ಲಿ ಅಂತಂದೆ. ಆದ್ರೆ ನೀ ಏನು ಮಾಡಿದಿ ನನಗೆ? ನಾನು ಹುಚ್ಚಿ, ನಾನು ನಿನ್ನ ಪ್ರೀತಿ ಮಾಡೋದು ಪೆದ್ದತನ ಕಾಣ್ತತಲ್ಲ ನಿನಗೆ.
ಹೌದ್ ಬೇ, ನೀ ಮಾಡೋದ ಹಂಗತಿ ಐತಿ. ನನಗ ನಿನ್ ಕಂಡ್ರೆ ಇಷ್ಟ ಇಲ್ಲ. ನೀನು ನಿನ್ ಸ್ವಾರ್ಥಕ್ಕೆ ಮಾಡ್ಕೊಂಡಿ, ನನಗಂತ ನೀ ಏನೂ ಮಾಡಿಲ್ಲ.
ಬೇಷ್ ನನ್ನ ಮಗನ ಬೇಷ್. ಇನ್ನೊಂದು ಮಗು ಮಾಡ್ಕೊಂಡೆ ಅಂದ್ರೆ ನನ್ನ ಪ್ರೀತಿ ನಿನ್ನ ಮ್ಯಾಗ ಎಲ್ಲಿ ಕಡಿಮೆ ಆಗುತ್ತೋ ಅಂತೇಳಿ ನಾ ಇನ್ನೊಂದು ಮಗುನ ಸತಿ ಕರೆ ಹಿಡಿಲಿಲ್ಲ. ನೀ ಅನ್ಬೇಕಾದಿದ್ದೆ ನನಗೆ. ನಿನ್ನ ಸಂಬಂಧ ನಾನು ಎಲ್ಲರ ಕಣ್ಣಾಗೂ ಕೆಟ್ಟ ಆಗ್ಬಿಟ್ಟು ನಾನು.
ನೋಡು, ಇದನ್ನೆಲ್ಲ ಮಾತಾಡಕ್ ಹೋಗ್ಬೇಡ. ಇದೆಲ್ಲ ನೀನು ಬೇಕಾಗಿ ಮಾಡಿ. ನಾ ಏನ ನಿನ್ನ ಹಡಿ ಅಂತಂದಿದ್ದಿಲ್ಲ. ನನ್ನ ಬಡಿತಿಲ್ಲ, ನನ್ನ ಬಡಿಯಾಕ ನಿನಗೇನ್ ಅಧಿಕಾರ ಐತಿ ಅಂತೀನಿ ನಾನು.
ನನ್ಗ ಅಧಿಕಾರ ಬಗ್ಗೆ ಕೇಳಕತ್ತಿಲ್ಲ, ನಾನು ನಿನ್ನ ತಾಯಿ.
ನೀನು ನನಗೆ ಯಾಕೆ ಕೈ ತುತ್ತು ಮಾಡಿ ಉಣಿಸಿ ಗೊತ್ತನ? ನಿನ್ನ ಸ್ವಾರ್ಥಕ್ಕ ಮುಂದ ನನ್ನ ಮಗ ನನ್ನ ಚಂದ ನೋಡ್ಕೊಲ್ಲಿ ಅನ್ನೋ ಸ್ವಾರ್ಥಕ್ಕೆ ಬೆಳೆಸಿ, ನನ್ನ ಮ್ಯಾಗಿನ ಪ್ರೀತಿಯಿಂದ ಬೆಳೆಸಿಲ್ಲ ನೀನು. ಏ ಕಮ್ಲಿ, ಈಕಿನ ಕತ್ತಿ ಹಿಡಿದು ಹೊರಗೆ ಹಾಕ್ಲಿ. ಮಾತಾಡಕ ಹಾಕ್ಬಿಟ್ರ ಅಂದ್ರೆ ಹಂಗ ಮಾತಾಡಿ ಮಾತಾಡ್ತಾಳ ಈಕಿ.
ನಾನು ನಿನ್ನ ಹೆತ್ತ ತಾಯಿ, ನನ್ನ ಕತ್ತಿ ಹಿಡಿದು ಹೊರಗೆ ಹಾಕಂದೆ ನೀನು? ಸೀತಕ್ಕ, ಪಾರವ್ವ,
ಅಕ್ಕ ಸಮಾಧಾನ ಮಾಡ್ಕೊ.
ಇಂಥ ಸ್ಥಿತಿ ಯಾರಿಗೆ ಬರಬಾರ್ದು ಪಾರವ್ವ.
ಅಕ್ಕ ಸಮಾಧಾನ ಮಾಡ್ಕೊ.
ಸರಿಯಾದ ಹೊತ್ತಿಗೆ ನೀ ಬರ್ಲಿಕ್ಕಂದ್ರ ಪಾರವ್ವ ನನ್ನ ಪರಿಸ್ಥಿತಿ ಏನಿತ್ತೇನ?
ನನ್ನ ಸಮಾಧಾನ ಆಗಲಿಲ್ಲ. ಏನಾರು ಒಂದು ಹೆಚ್ಚು ಕಡಿಮೆ ಆದಿತ್ತು ಅಂತೇಳಿ ನಾ ಹಂಗ ನೀನು ಹಿಂಬಾಲಿಸ್ಕೊಂಡ್ ಬಂದ ಬಿಟ್ಟೆ.
ಪಾರವ್ವ, ನನ್ನ ಮಗನ ನಾನು ಈಟಿ ಜೋಪಾನ ಜತ್ನ ಮಾಡಿದ್ಯಾ, ಯಾರಿಗೋಸ್ಕರ ಮಾಡಿ? ನಿನ್ನ ಸ್ವಾರ್ಥಕ್ಕೋಸ್ಕರ ಮಾಡಿ ಅಂತ ಅನ್ನ ಪಾರವ್ವ. ನನ್ನ ಮಗನ ನನ್ನ ಚಂಡ ಹಿಡಿದು ಹೊರ ದುಗ್ಸುವಂಗ ಆಗ್ಬಿಡ್ತಲ್ಲ ಪಾರವ್ವ. ಇವನ್ ಸಂಬಂಧ ಎಲ್ಲ ಕಳ್ಕೊಂಡೆ ಪಾರವ್ವ. ನಾನು ಗಂಡನ ಪ್ರೀತಿ ಕಳ್ಕೊಂಡೆ, ಮನೆಯವ್ರ ಪ್ರೀತಿ ಕಳ್ಕೊಂಡೆ, ನನ್ನ ಬಗ್ಗೆ ನಾ ಯೋಚನೆ ಮಾಡೋದ ಬಿಟ್ಟು ಬಿಟ್ನೆ ಪಾರವ್ವ. ಇವತ್ತಿನ ದಿನ ನನ್ನ ರಾಗು ಏನಂತ ಗೊತ್ತನ, ನಿನ್ನ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡಿದ್ದೆಲ್ಲ, ನಿನ್ನ ನಿನ್ನ ನೀನ್ ನಿನ್ನ ಸ್ವಾರ್ಥಕ್ಕೋಸ್ಕರ ಮುಂದೆ ನಿನ್ನ ಜೋಪಾನ ಜತ್ನ ಮಾಡಕ್ ಬೇಕು ಅನ್ನೋ ಒಂದು ಉದ್ದೇಶಕ್ಕ ನನ್ನ ಬೆಳೆಸಿ ಅಂತ ಹೇಳ್ತಾನೆ ನೋಡು ಪಾರವ್ವ.
ತನ್ನ ಸ್ವಾರ್ಥಕ್ಕೋಸ್ಕರ ತಾಯಿ ಮಕ್ಕಳನ್ನ ಬೆಳ್ಸಂಗಿಲ್ಲ, ಅದನ್ನ ತಿಳ್ಕೊ ಮೊದ್ಲ. ನಿನ್ನ ತಾಯಿ ನಿನ್ನ ಮ್ಯಾಗ ಪ್ರಾಣನ ಇಟ್ಟಾಳ, ಅಂತಾಕಿ ಬಗ್ಗೆ ಹಿಂಗತಿ ಮಾತಾಡ್ತಿಲ್ಲ, ನಾಚಿ ಬರಂಗಿಲ್ಲ ನಿನಗ? ನಿನ್ನ ಸಂಬಂಧ ಆಕಿ ಎಲ್ಲಾರಿಗೂ ನಿಷ್ಠುರ ಆದ್ಲ. ಸೀತಕ್ಕನ ಪ್ರಪಂಚನ ನೀನಾ ಬಿಟ್ಟಿ. ಆಕಿ ಎಲ್ಲಾರನ್ನೂ ನೆನಪು ಹಾರಿಬಿಟ್ಲು. ಇವನ ನನ್ನ ಪ್ರಪಂಚ, ನನ್ನ ಮಗನ ಚಂದ ಬೆಳೆಸಬೇಕು, ಮಹಾರಾಜ ತರ ಇರ್ಬೇಕು ಅಂತ ಬೆಳೆಸಿಲ್ಲಲ್ಲ, ಅದಕ್ಕೆ ಈ ಮಾತು ಮಾತಾಡ್ತೀನಿ ನೀನು. ಇಂಥ ತಾಯಿ ಪಡಿಬೇಕಂದ್ರೆ ಪುಣ್ಯ ಮಾಡಿ. ರೆಕ್ಕೆ ಬಲ್ತು. ಈಗ ತಾಯಿನ ನಾಯಿ ತರ ನೋಡ್ತೀಯಾ? ಜಗತ್ನ್ಯಾಗ ಯಾವ ತಾಯಿನೂ ಸ್ವಾರ್ಥ ಇಟ್ಕೊಂಡು ತನ್ನ ಮಗುನ ಬೆಳೆಸಂಗಿಲ್ಲ. ತಾಯಿ ಬೆಲೆ ನಿನಗೇನು ಗೊತ್ತೈತಿ? ಥೂ, ನಿನ್ ಜನ್ಮಕ್ಕಷ್ಟು ಬೆಂಕಿ ಹಾಕ.
ಆಗಿಲ್ಲಿಂದ ನೋಡಕತ್ತೀನಿ, ಹಂಗ ಭಾಷಣ ಬಿಗ್ಯಾಕತ್ ಬಿಟ್ಟಿ ಅಲ್ಲಿ ಬೆಚ್ಚಿಕೋ. ನಿನ್ನ ಭಾಷಣ ಕೇಳೋರು ಯಾರು ಇಲ್ಲ. ಅಷ್ಟಕ್ಕೂ ಇದು ನಿಮ್ಮ ಮನಿ ಅಲ್ಲ, ಇದು ನನ್ನ ಮನಿ.
ಹೆತ್ತ ತಾಯಿಗೆ ಯಾರು ಮೋಸ ಮಾಡ್ತಾರ ಎಂದೂ ಉದ್ಧಾರ ಆಗಿಲ್ಲ, ನೀನು ಉದ್ಧಾರ ಆಗಂಗಿಲ್ಲ ನೋಡಕಂತಿ. ಮತ್ತ ನಿಮ್ಮ ತಾಯಿ ಎಲ್ಲ ಬಿಟ್ಲು ನಿನಗೋಸ್ಕರ, ಎಲ್ಲ ಕೆಣ್ಣಾಗು ಕೆಟ್ಟ ಆದ್ಲ, ನೀನು ಮಾತ್ರ ಒಳ್ಳೇದಾಗಂಗಿಲ್ಲ ಏನಾಗು. ನಡಿಯಕ್ಕ, ಅವಂಗ ಏಟ್ ಮಾತಾಡಿದ್ರು ಅಷ್ಟ. ಅದೇನ ಅಂತಾರಲ್ಲ, ಕಣ್ಣು ನೆತ್ತಿ ಮ್ಯಾ ಬಂದಾವು, ಅವಂಗ ಯಾವ್ದು ಅರ್ಥ ಆಗವಲ್ದ. ತಾಯಿ ಬೆಲೆನ ಗೊತ್ತಿಲ್ಲ ಅವಂಗ.
ಹೌದು ಪಾರವ್ವ, ನಾನು ನಿನ್ನ ಮಾತು ಕೇಳಲಿಲ್ಲ. ನೀ ನನಗೆ ಯಾವಾಗಲೂ ಅಂತಿದ್ದೆ ಮಕ್ಕಳನ್ನ ಹದಬಸ್ನಾಗಿಟ್ಟು ಬೆಳೆಸ್ಬೇಕಂತೇಳಿ. ಇವ ತಪ್ಪು ಮಾಡಿದಾಗ ನಾನು ಅಂತಿದ್ದೆ ಬುದ್ಧಿ ಹೇಳಿದ್ನಿ ಅಂದ್ರೆ ಇವತ್ತಿನ ದಿನ ಇವ ಹಿಂಗತಿ ಹಾಕಿರ್ಲಿಲ್ಲ. ಅದು ಹೊಳ್ಳಿ ನನಗೆ ಮುಳು ಆತು. ಈಗ ನನಗೆ ಹೊಳ್ಳಿ ತಿರುಗೇಟ್ ಕೊಡು ಹಂಗ ಬೆಳೆದು ಬಿಟ್ಟವ. ನಾ ಬೆಳೆಸಿದ ಗಿಡ ನನ್ನ ಉಳ್ಸಾಕತ್ತೈತಿ. ನಾ ಮಾಡಿದ ತಪ್ಪಿದು. ಇವನ್ನೆಷ್ಟು ನಂಬಿದ್ನೆ, ಆದ್ರೆ ನನ್ನ ಪ್ರೀತಿ ಸುಳ್ಳು ಅಂತ ಹೇಳಿದ್ನಲ್ಲ, ನನ್ನ ಸ್ವಾರ್ಥ ಅಂತ ಹೇಳಿದ್ನಲ್ಲ ಪಾರವ್ವ. ನಾನು ಸ್ವಾರ್ಥದಿಂದ ಹಂಗಾರೆ ಇವನು ಹಾಡದ್ನ, ನಾ ಸ್ವಾರ್ಥದಿಂದ ಇವನು ಬೆಳೆಸಿದ್ನ ಪಾರವ್ವ.
ಯಾಕ ಇವಂಗ ನಿನ್ನ ಬೆಲೆನ ಗೊತ್ತಿಲ್ಲ. ಏನ್ ಹೇಳಿದ್ರ ಏನು, ಗಿಡವಾಗಿ ಬಗ್ಗದ್ದು ಮಗರವಾಗಿ ಬಗ್ಗಿತೆ ಅಂತ ಗಾದೆನೇ ಐತಲ್ಲಿ ಅಕ್ಕ. ಅವಂಗೇನ್ ಹೇಳಿದ್ರು ತಲೆ ಬೀಳಂಗಿಲ್ಲ ಅಕ್ಕ. ಅದಕ್ಕೆ ತಾಯಿ ಅದಾರು ಸಣ್ಣಂದಿರ್ತ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡ್ಬೇಕು, ಮಕ್ಕಳನ್ನ ಪ್ರೀತಿ ಮಾಡ್ಬೇಕು. ಪ್ರೀತಿ ಅತಿ ಆಗ್ಬಾರ್ದಕ್ಕ, ಪ್ರೀತಿ ಯಾವತ್ತು ಕುರುಡಾಗಬಾರ್ದು.
ಹೌದು ಪಾರವ್ವ, ನಾ ದೊಡ್ಡ ತಪ್ಪು ಮಾಡಿದ್ನವ.
ಈಗ ಹತ್ರ ಏನು ಪ್ರಯೋಜನ ಅಕ್ಕ? ಈಗ ನೀ ಏನು ಹೇಳಿದ್ರು ಅವನ ತಲೆ ಬೀಳಂಗಿಲ್ಲ. ನಡಿ ಹೋಗುನು. ತಾಯಿಗೆ ಮೋಸ ಮಾಡಿಯಲ್ಲ, ನಿನಗೆ ಎಂದೂ ಒಳಿತಾಗಂಗಿಲ್ಲ. ಒಂದಿಲ್ಲ ಒಂದಿನ ನಿಮ್ಮ ತಾಯಿ ಬೆಲೆ ಗೊತ್ತಾಗೇ ಆಗುತ್ತ.
ಏನ ಕಂಡೇನ್ ಹೋಗ್ಬೆ, ಜಗತ್ನ್ಯಾಗ ಯಾರು ಮಾಡ್ಲಾರ್ದ ಈಕೇನ ಬ್ಯಾರೆ ಮಾಡ್ಯಾಳನ? ಎಲ್ಲ ತಾಯಿಗಳು ಹೆಂಗ್ ಮಾಡ್ತಾರ ಹಂಗ ಮಾಡ್ಯಾಳ, ಈಕೇನ್ ನನಗ ಬ್ಯಾರೇನ್ ಮಾಡ್ಯಾಳ? ಎಲ್ಲಾರು ತಾಯಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಮಕ್ಕಳನ್ನ ಬೆಳೆಸ್ತಾರ, ಮುಂದ ನಮ್ಮನ್ನ ನೋಡ್ಲಿ ವಯಸ್ಸಾದ ಕಾಲಕ್ಕೆ ಅಂತೇಳಿ. ಹಂಗ ನಮ್ಮವನು ಬೆಳೆಸಾಳ ನಡಿ, ಎಲ್ಲಾರು ಸ್ವಾರ್ಥಿಗಳು.
ಒಂದ ನೆನಪಿಟ್ಕೋ, ತಾಯಿ ಅದಕ್ಕೆ ಸ್ವಾರ್ಥಿ ಆದ್ಲ ಅಂದ್ರ ನೋಡ್ಲೆ ಮಕ್ಕಳು ಬೀದಿ ಬೀದಿ ಪಾಲಾಕಿದ್ರು. ತಾಯಿ ಅದಕ್ಕೆ ತನಗ ಊಟ ಇರ್ಲಿಕ್ಕಂದ್ರು ತನ್ನ ಮಕ್ಕಳು ಚಂದಾಗೆ ಇರ್ಲಿ, ತನ್ನ ವಂಶದ ಕುಡಿಯದ ಅಂತೇಳಿ ತಾ ತಿನ್ನೋದು ಬಿಟ್ಟು ಮಕ್ಕಳು ತಿನ್ನಿಸ್ತಾಳ. ಅದಕ್ಕೆ ತಾಯಿ ಪ್ರೀತಿ ಅಂತಾರ. ಅದ್ರ ಬೆಲೆನ ಗೊತ್ತಿಲ್ಲ ನಿನಗ.
ಏ ಹೋಗ್ಬೇ, ಸುಮ್ಮನೆ ತಲೆ ಕೆಡಿಸ್ಕೊಂಡು. ಇನ್ಯಾವತ್ತೂ ನನ್ನ ಕರಿಯಾಕ್ ಬರ್ಬೇಡ್ರಿ, ಯಾವತ್ತೂ ಇನ್ನು ಆ ಮನಿಗೆ ಬರಂಗಿಲ್ಲ ನಾನು. ಪದೇ ಪದೇ ನೆಪ ಇಟ್ಕೊಂಡು ರಾಗು ರಾಗು ಅಂತೇಳಿ ಯಾರು ಬರಕ್ ಹೋಗ್ಬೇಡ್ರಿ. ಆ ಮನಿಗೆ ಬಂದ್ರೆ ನೆಮ್ಮದಿ ಇಲ್ಲ ನನಗೆ. ಈಗ ಬೇಕು ಬರೀ ರಾಗು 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 ಅಂತೇಳಿ ಇನ್ ನನ್ನ ಪಾಡಿಗೆ ನನ್ನ ಬದುಕಕ್ ಬಿಡ್ರಿ.
ಅಹಂಕಾರ ನೆತ್ತಿಗೇರಿದಾಗ ಯಾವುದು ಕಣ್ಣಿಗೆ ಕಾಣಂಗಿಲ್ಲ ಅಂತ. ನಿನಗೂ ಒಂದು ಕಾಲ ಬಂದ ಬರ್ತತಿ, ಅವಾಗ ತಾಯಿ ಬೆಲೆ ಗೊತ್ತಾಗುತ್ತ.
ಹಾಡಿದ್ದ ಹಾಡಕ್ಕೆ ಬಾಯಿ ದಾಸದಂತೆ ಒಳ ಮಳ ಹಾಡಿದ್ದ ಹಾಡ್ತಾಳೆ ಈಕಿ. ಹೋಗ್ರಿ, ನಿಂದೆಲ್ಲ ಇಲ್ಲಿ ಕೇಳೋರು ಯಾರು ಇಲ್ಲ, ಹೋಗ್ರಿ ಸುಮ್ಮನೆ.
ಶರಣ್ರಿ ಎಲ್ರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿ ಎಲ್ಲರೂ ದೀಪಾವಳಿ ಹಬ್ಬನ ಆಚರಿಸಿದ್ರಿ ಅಂತೇಳಿ ಹರ್ಕೋತೀನಿ. ಹಬ್ಬ ಹರಿದಿನ ಬಂತಂದ್ರೆ ಫೋನ್ ಮುಟ್ಟಕ್ಕಾಗಂಗಿಲ್ಲ ರೀ. ಅಡುಗೆ ಮಾಡು, ದೇವ್ರ ಪೂಜೆ ಮಾಡು, ಅದು ಮಾಡು, ಇದು ಮಾಡು, ಇದಾಗುತ್ತೆ. ಹಿಂಗಾಗಿ ನಾನು ಒಟ್ಟು ಫೋನನ್ನು ಮುಟ್ಟಿಲ್ರಿ. ವಿಡಿಯೋ ಮಾಡಿ ಹಾಕಕ್ಕೂ ಆಗಿಲ್ಲ. ಅದಕ್ಕೆ ಈ ದೀಪಾವಳಿ ಪ್ರಯುಕ್ತ ಈಗ ವಿವಾಹ ಬಂಧನದ ವಿಡಿಯೋ ಹಾಕಕತ್ತೇನೆ ರೀ. ಹಂಗೆ ಒಂದೇ ಬಳಿ ಹೂಗಳನ್ನು ಹಾಕ್ತೀನಿ ರೀ. ಮೊದಲೇ ಇದನ್ನು ಮುಗಿಸ್ಬಿಡೋಣ ಅಂತೇಳಿ. ದೀಪಾವಳಿ ಆದ್ಮೇಲೆ ಚಂದ ಅನ್ಸಂಗಿಲ್ಲಲ್ಲ, ಅದಕ್ಕೆ ಇವತ್ತು ಈ ವಿಡಿಯೋ ಮಾಡಿ ಹಾಕಕತ್ತೀನಿ ರೀ. ವರ್ಷ ಅಪ್ಪ ಅವ್ವ ನಾವು ಧೂಮ್ಧಾಮಾಗಿ ಲಕ್ಷ್ಮೀ ಪೂಜೆ ಮಾಡ್ತಿದ್ವಿ. ಆದರೆ ಈ ವರ್ಷ ನಾನು ಒಬ್ಬಳೇ ನಿಂತ್ಕೊಂಡು ಪೂಜೆ ಮಾಡುವಂಗಾತು. ನಮ್ಮಪ್ಪ ನಮ್ಮವ್ವ ಈ ವರ್ಷ ಪೂಜೆ ಮಾಡ್ತಾರೋ ಏನಿಲ್ಲ. ಮದುವೆ ಆದ ಹೊಸದಾಗಿ ಎಲ್ಲರೂ ತವ್ರ ಮನೆಗೆ ಹೋಗ್ತಾರಂತ. ನನಗೆ ಆ ಭಾಗ್ಯನೂ ಕೂಡ ಇಲ್ಲಂಗಾಯ್ತು. ನಮ್ಮಪ್ಪ ಎಷ್ಟು ನೊಂದ್ಕೊಂಡಿರ್ತಾನೋ ಏನೋ. ನನ್ನ ಮ್ಯಾಗ ಭಾಳ ಅಂದ್ರೆ ಭಾಳ ವಿಶ್ವಾಸ ಇಟ್ಕೊಂಡಿದ್ದ. ಏನು ಮಾಡಲಿ, ನನ್ನ ಪ್ರೀತಿ ಬಿಟ್ಟು ಕೊಡಕ್ಕೆ ನನಗೆ ಆಗಲಿಲ್ಲ. ಇಷ್ಟ ಇಲ್ದಾರ ಕೂಡ ಮದುವೆ ಆಗಿ ಜೀವನ ಪರ್ಯಂತ ಕೊರಗೋದಕ್ಕಿಂತ ಇಷ್ಟ ನಮ್ಮನ್ನು ಇಷ್ಟಪಟ್ಟವ್ರನ್ನ ನಾವು ಇಷ್ಟಪಟ್ಟವ್ರನ್ನ ಮದುವೆ ಆಗೋದು ಚಲೋ ಅಂತ ಅನ್ನಿಸ್ತು. ಮದುವೆ ಆಗಿಬಿಟ್ಟಿನಿ, ಮುಂದೆ ಏನಾಗುತ್ತಪ್ಪ ದೇವ್ರೆ.
ರುಕ್ಮಿಣಿ,
ಮಂಗಳಾರತಿ ಮಾಡನ್ರಿ ಇನ್ನು.
ದೇವ್ರ ಪೂಜೆನ ಯಾವಾಗ್ಲೂ ನಕ್ಕೊಂತ ಮಾಡ್ಬೇಕು. ನೀ ನನ್ನ ಮನಿ ಮಹಾಲಕ್ಷ್ಮಿ. ಲಕ್ಷ್ಮಿನ ಮಕ ಸಪ್ಪ ಮಾಡ್ಕೊಂಡ್ ನಿಂತ್ರೆ ಹೆಂಗ? ಯಾಕ ನಿಮ್ಮಪ್ಪ ನಿಮ್ಮಮ್ಮ ನೆನಪಾತನ?
ಇಂಥ ದೊಡ್ಡ ಹಬ್ಬ, ಹೊಸ ಮದುವೆ ಆದ ವರ್ಷ ನನ್ನ ತವ್ರ ಮನ್ಯಾಗ ಮಾಡಬೇಕಿತ್ತು ಹಬ್ಬನ.
ಈ ವರ್ಷ ಇಲ್ಲಿ ಮಾಡಿವಿ, ಮುಂದಿನ ವರ್ಷ ನೋಡಕಂತೆ. ನಿಮ್ಮ ತವ್ರ ಮನ್ಯಾಗ ಹಬ್ಬ ಆಚರಣೆ ಮಾಡೋಣ ಅಂತ.
ಎಲ್ಲರೂ ಇದ್ದು ಅನಾಥರ ಥರ ಇಲ್ಲೇ ನಾವು ಪೂಜೆ ಮಾಡೋಂಗಾತಲ್ಲ, ಅದಕ್ಕೆ ಒಂದು ಸ್ವಲ್ಪ ಬೇಜಾರು ಅನಿಸ್ತು.
ಒಂದು ಪಡಿಬೇಕಂದ್ರೆ ಒಂದು ಕಳ್ಕೊಳಬೇಕು, ಏನು ಮಾಡೋಕ್ಕಾಗಂಗಿಲ್ಲ. ಈಗೇನು ದೇವರಿಗೆ ಮಂಗಳಾರತಿ ಮಾಡಿ ಗಂಡಗ ಹೊಟ್ಟೆ ತುಂಬ ಊಟ ಹಾಕುದ, ಏನ ಮಕ ಸತ್ ಮಾಡ್ಕೊಂಡು ಕುಂತು ಬಿಡೋದ?
ಇಲ್ಲ ತಡಿ, ಮಂಗಳಾರತಿ ಮಾಡ್ತೀನಿ.
ರುಕ್ಮಿಣಿ, ಕಣ್ಮುಚ್ಚು.
ಎದಕ್ಕೆ?
ಕಣ್ಣು ಮುಚ್ಚು, ಈ ಕಣ್ ಬಿಡು. ನೋಡಿ, ಇಷ್ಟ ಆಯ್ತಾ ಇದು ನಿನಗೆ? ಇದಕ್ಕೆ ಏನಂತಾರಲ್ಪ, ಯಾವುದೋ ಗುಂಡಿನ ಸರ ಅಂತಂದ್ರು, ನನಗೆ ಇಷ್ಟ ಆಯ್ತು ತೊಗೊಂಡ್ ಬಂದೆ. ನೋಡಿ, ನಿನಗೆ ಇಷ್ಟ ಆಯ್ತಿಲ್ಲ?
ಇಷ್ಟ ಆಯ್ತು, ಆದ್ರೆ ಇದನ್ನ ಯಾಕೆ ತರಕ್ಕೆ ಹೋಗಿದ್ದಿ ಈಗ? ಇದರ ಅವಶ್ಯಕತೆ ಇತ್ತನ?
ಅವಶ್ಯಕತೆ ಇತ್ತು ಅಂತ ತೊಗೊಂಡ್ ಬಂದೇನೆ. ಇಷ್ಟ ಆಯ್ತಿಲ್ಲ ನಿನಗೆ?
ಅಲ್ಲ ಕೃಷ್ಣ, ಮನೆ ಬಿಟ್ಟು ಬಂದೀವಿ, ಆ ಖರ್ಚು ವೆಚ್ಚ ಎಲ್ಲ ಇರ್ತೈತಿ, ಇದೆಲ್ಲ ತೊಗೊಳೋದು ಬೇಕಿತ್ತ?
ಪಗಾರ ನಾ ಅವನ ಕೈಯಾಗ ಕೊಡಕ್ಕೆ ಹೋದ್ನೆ, ಅವು ಬೇಡಪ್ಪ ನಿನ್ನ ಹತ್ರನೇ ಇಟ್ಕೋ ಅಂತ ಅಂದ್ಲು. ನಾಳೆ ನಾ ನಿನ್ನ ಹೆಂಡತಿ ಬರ್ತಾಳಲ್ಲ, ಆಕಿ ಏನಾರ ಬಂಗಾರ ಸಾಮಾನ ಮಾಡಿಸ್ಕೊಡಕಂತೇಳಪ್ಪ ಅಂತಂದಿದ್ಲು. ಅದಕ್ಕೆ ನಮ್ಮ ಅವನ ಆಸೆನ ನೆರವೇರ್ಸಾಕತ್ತೀನಿ. ನಾನು ಲಕ್ಷ್ಮೀ ಬರೀಕೊಳ್ಳಿಲ್ಲ ಪೂಜೆ ಮಾಡೋದನ್ನ? ಲಕ್ಷ್ಮೀ ಪೂಜೆನ ಅದಕ್ಕೆ ಹೊಳಿಲ್ಲ ಹಾಕಿನ ಸರನ ಕೊಂಡು ಪೂಜೆ ಮಾಡು. ಲೋಲೋ ಪೂಜೆ ಮಾಡು, ಹೊಟ್ಟೆ ತಾಳ ಹಾಕಕತ್ತೈತಿ.
<laughs> ಆಯ್ತು, ಹಂಗೆ ಪೂಜೆ ಮಾಡಬಾರ್ದು ಅಂತಿದ್ದ ನಮ್ಮಪ್ಪ. ತಲೆ ಮೇಲೆ ಟೊಪ್ಪಿಗೆ ಹಾಕೋಬೇಕಂತ. ಅಲ್ಲಿ ಕಾಟನ್ ಮ್ಯಾಗ ಐತಿ ನೋಡಿ, ಟೊಪ್ಪಿಗೆ ಹಾಕೋ.
ಮದುವೆ ಆದ್ಮೇಲೆ ಒಟ್ಟು ಟೊಪ್ಪಿಗೆ ಹಾಕ್ಸಿಬಿಟ್ಟೆಲ್ಲ ನನಗೆ.
ಪೂಜೆ ಮಾಡ್ರಿ ಸುಮ್ಮನೆ. ಆರುತಿ ಮಾಡುವೆನು ಲಕುಮಿಗೆ, ಆರುತಿ ಮಾಡುವೆನು ಲಕುಮಿಗೆ, ಕೊಲ್ಲಾಪುರದಲ್ಲಿ ವಾಸಿಪ ದೇವಿಗೆ, ಆರುತಿ ಮಾಡುವೆನು ಲಕುಮಿಗೆ.
ಅಮ್ಮ ತಾಯಿ, ನನಗೆ ದುಡಿಯಂತ ಶಕ್ತಿ ಕೊಡು. ನನ್ನ ಹೆಂಡತಿನ ಯಾವಾಗಲೂ ಖುಷಿಯಿಂದ ಇಡ್ಬೇಕು ನಾನು. ಆಕಿಗೆ ಯಾವುದೇ ರೀತಿಯಾದಂಥ ಕೊರತೆ ಆಗಬಾರ್ದು. ಹಂಗತಿ ಇಡುವಂಗ ನನಗೆ ಆಶೀರ್ವಾದ ಮಾಡುವ ತಾಯಿ. ನಾನು ನಿನಗೆ ಏನು ಕೇಳಂಗಿಲ್ಲ, ನನ್ನ ಹೆಂಡತಿನ ಯಾವಾಗ ನಾ ಖುಷಿಯಿಂದ ಇಡಬೇಕು, ಹಂಗತಿ ನನಗೆ ಆಶೀರ್ವಾದ ಮಾಡು.
ಅಮ್ಮ ತಾಯಿ, ರೊಕ್ಕ ರೂಪಾಯಿ ಅಂಕರು ನನಗೆ ಬೇಡ, ಬಂಗಾರದಂಥ ಗಂಡನ ಕೊಟ್ಟು ಅದ ಸಿರಿ ಸಂಪತ್ತು ನನಗೆ. ನನ್ನ ಗಂಡಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡುವ, ಇದಕ್ಕಿಂತ ಹೆಚ್ಚಿಂದ ಏನು ಕೇಳಂಗಿಲ್ಲ ನಾನು.